ರಾಜ್ಯ ರೈತ ಸಂಘ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ, ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಗೆ.
ಇದು ನಮ್ಮಲ್ಲಿ ಕೇಸ್ ನಡೀತಿದೆ ಅಂತ ಹೇಳ್ತಿದ್ದೀರಾ, ಇದೆ.
ಇದೆಲ್ಲ ಇಲ್ಲ, ಕಾನೂನು ಜೊತೆಗಿದೆ.
ಸಿವಿಲ್ ಕೋರ್ಟಲ್ಲಿ ಕೇಸ್ ನಡೀತಿದೆ ಅಂತ ಹೇಳಿದೀರಾ. ಹಿಂದೆ ಅಲ್ಲಿ ಸರ್ಕಾರದ ವಶಕ್ಕೆ ಪಡೆದಿರೋ ಬೋರ್ಡ್ ಹಾಕಿದ್ದಾರೆ, ಅದನ್ನ ಕಿತ್ತಿದ್ದೀರಿ ಅಂತ ಹೇಳ್ತಿದ್ದೀರಾ. ಅದನ್ನ ತಹಸೀಲ್ದಾರ್ಗೆ ಹೇಳಿ immediate R I B L ಎಲ್ಲ ಕಳಿಸಿ ಚೆಕ್ ಮಾಡಿಸಿ ಸ್ಟಾಪ್ ಮಾಡಿಸಿ ಅಂತ ಕೂಡ ಹೇಳಿದ್ದೀನಿ. ನೀವು ನಮ್ಮ ಡಿ ಸಿ ಜಗದೀಶ್ ಸರ್ನ ಮೀಟ್ ಮಾಡಿ, ತಹಸೀಲ್ದಾರ್ ಅವ್ರನ್ನು ಮೀಟ್ ಮಾಡಿ, ಅದನ್ನ ಮುಂದೆ ಹಾಕ್ದಂಗೆ ಮುಂದುವರ್ಸ್ದಂಗೆ ನೋಡಿ.
ಏನ್ ರೈತರು ಬಂದಿದ್ದೀರಿ, ನಾವೆಲ್ಲ ಈಗ ಶೆಟ್ಟಿಗೆರೆಗೆ ಹೋಗ್ತಾ ಇದೀವಿ. ಅದ್ಯಾರು ರೌಡಿಗಳು ಯಾರು ಬರ್ತಾರೆ, ನಾವು ಒಂದ್ಸತಿ ರಾಜ್ಯ ರೈತ ಸಂಘ ನೋಡ್ತೀವಿ. ಅದ್ ನಿಲ್ಲಿಸ್ತಿಲ್ಲ ಅಂದ್ರೆ ಅಲ್ಲಿ ಏನ್ ನಡೀತದೆ ಅನಾಹುತಗಳಿಗೆ ತಾಲೂಕ್ ತಹಸೀಲ್ದಾರ್ಗಳು ಅಧಿಕಾರಿಗಳ ನೇರ ಒಳಗಾಗ್ತಾ ಇದೀವಿ. ನಾವೀಗ ಸೀದಾ ಶೆಟ್ಟಿಗೆರೆ ಜಾಗಕ್ಕೆ ಬರ್ತಾ ಇದೀವಿ. ಆಗ್ಬೋದೇನ್ರಿ? ನಡಿ ಆಗ್ಬೋದು. ಇವತ್ತು ಗುಂಡಗಳನ್ನ ಕಳಿಸಿ ಇವತ್ತು ಕೆಲಸ ಮಾಡ್ತಾ ಇದ್ದು ಖಂಡನೆ. ರಾಜ್ಯದ ರೈತರು, ರಾಜ್ಯದ ಎಲ್ಲಾ ಕಡೆ ಇವತ್ತು ರೈತರಿಗೆ ಬಂದಿದ್ದೀವಿ. ಅವ್ರನ್ನ ನಿಲ್ಲಿಸ್ಬೇಕು ತಕ್ಷಣ ಸರ್ಕಾರಗಳು. ಇಲ್ಲ ಅಂದ್ರೆ ಮುಂದೆ ಆಗ ಅನಾಹುತಕ್ಕೆಲ್ಲ ಮೇರೆಗೆ ಸರ್ಕಾರಗಳು ಅಧಿಕಾರಿಗಳು ಹೊಣೆಗಾರರಾಗ್ತಾರೆ. ಇವತ್ತು ಇಲ್ಲಿ ನಮ್ಮ ಡಿ ಸಿ ಮೇಡಮ್ ಅವರಿಗೆ ರೈತರ ಪರವಾಗಿ ಇವತ್ತು ಅವರಿಗೆ ಮೆಮೊರಂಡಮ್ ಕೊಡ್ತಾರೆ. ರಾಜ್ಯದ ರೈತ ಸಂಘ ಇವತ್ತು ಕರೆ ಕೊಡ್ತಾ ಇದೀವಿ. ಏನು ಬೆಂಗಳೂರು ಯಲಹಂಕ ಜಿಲ್ಲೆ ನಗರ ಜಿಲ್ಲೆ ಜಾಲ ಹೋಬಳಿ ಶೆಟ್ಟಿಗೆರೆ ಗ್ರಾಮದಲ್ಲಿ ಇವತ್ತು ರೈತರನ್ನ ಒಕ್ಕಲೆಬ್ಬ ಕೆಲಸನ ಮಾಡ್ತಿದ್ದಾರೆ. ಇದನ್ನ ತಕ್ಷಣಕ್ಕೆ ನಿಲ್ಬೇಕಿತ್ತು. ಏನು ರೈತರು ಉಳುಮೆ ಮಾಡ್ಕೊಂಬತ್ತದ್ದು ಮುಂಜಾರಾತಿ ಕಟ್ಕೊಂಡು ಅದನ್ನ ಏಕೋಗಿ ಯಾರು ರೌಡಿಗಳನ್ನ ದಳ್ಳಾಳಿ ಕರ್ಕೊಂಡೋಗಿ ಒಕ್ಲೆ ಬಿಡಿಸ್ತಾರೆ ಅಂದ್ರೆ ಸರ್ಕಾರಕ್ಕೆ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಈಗಾಗಲೇ ಕೋರ್ಟಲ್ಲಿ ಪ್ರೆಸೆಂಟ್ ಅಲ್ಲೇ ಕೋರ್ಟಲ್ಲಿದೆ, ಡಿ ಸಿ ಕೋರ್ಟಲ್ಲಿದೆ, ತಾ ತಹಸೀಲ್ದಾರ್ ಕೋರ್ಟಲ್ಲಿದೆ, ಭಾರಿ ಸಿವಿಲ್ ಕೋರ್ಟಲ್ಲಿದೆ, ದೇವನಹಳ್ಳಿ ಕೋರ್ಟಲ್ಲಿದೆ. ಈಗಾಗಲೇ ವಜಾ ಮಾಡಿದ್ದಾರೆ ಕೋರ್ಟ್. ಅದನ್ನ ಗೊತ್ತಿದ್ರು ಮುಚ್ಚಿಟ್ಟು ಯಾರು ಮೀಡಿಯೇಟ್ರಿಗೆ ದಳ್ಳಾಳಿಗೆ ಇವತ್ತು ಪಾಣಿ ಮಾಡಿ ಸರ್ಕಾರದ ಬೋರ್ಡ್ ಹಾಕ್ಸಿದ್ರು ಸತ್ತ ರೈತರ ಒಕ್ಲ ಬೆಸಿ ಕೋರ್ಟಲ್ಲಿ ಇರೋ ಗಂಟೆ ಯಾರೂ ಹೋಗ್ಬಾರ್ದು ಅಂತ ಹೇಳಿ ರೈತರಿಗೆ ಹೇಳಿ, ರೈತರು ಸಮಾಧಾನವಾಗಿ ನಾವು ಕಾನೂನಿನ ದೊಡ್ಡವರಲ್ಲ, ನಾವು ಕಾನೂನಿನ ತಲೆಬಾಗ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಹೇಳಿದ ಅಧಿಕಾರಿಗಳಿಗೆ ಹೇಳಿ, ಹೊಸ ಸೀಮಿತ ಭ್ರಷ್ಟ ಅಧಿಕಾರಿಗಳು ಯಾರ್ದೋ ದುಡ್ಡಿನ ಆಸೆಗೋಸ್ಕರ ಇವತ್ತು ಜೆ ಸಿ ಬಿನ ಕಳಿಸಿ ಬೋರ್ಡ್ನ ಕಿತ್ತಾಕಿ ಇವತ್ತು ಕೆಲಸ ಮಾಡ್ತಾವ್ರಂದ್ರೆ ತಾಲೂಕ್ ದಂಡಾಧಿಕಾರಿನೇ ನೇರ ಒಳಗಾಗಬೇಕು. ಈಗಾಗಲೇ ಅದನ್ನ ಮಂದಟ್ಕೊಂಡು ಇವತ್ತು ಡಿ ಸಿಗೆ ಇವತ್ತು ಎಚ್ಚರಿಕೆಯನ್ನು ಸತ ಕೊಟ್ಟಿದ್ದೀವಿ. ಇವಾಗ ರೈತರು ಹೋಗ್ಬೇಕಾಯ್ತು, ಸಂಜೆ ಆಗದ ಅವಕಾಶ, ಯಾಕೆಂದ್ರೆ ಕತ್ತೆ ಆಯ್ತು. ನಾಳೆ ಹತ್ತು ಗಂಟೆಗೆ ನಾವೆಲ್ಲ ನಾಡ್ ಕಚೇರಿ ಮುಂದೆ ಬರ್ತೀವಿ. ನಾಡ್ ಕಚೇರಿಯಿಂದ ರೈತರು ಏನು ಅಲ್ಲಿ ಒಕ್ಕಲತನ ಎಬ ಎದುರಿಸಿದ್ದಾರೆ, ಈ ದಳ್ಳಾಳಿಗಳು ರೌಡಿಗಳು ಇಟ್ಕೊಂಡು ಏನು ಕೆಲಸ ಮಾಡಿಸ್ತಾರೆ, ಅವ್ರನ್ನ ಮಟ್ಟಾಕಕ್ಕೆ ನಾವೆಲ್ಲ ಶೆಟ್ಟಿಗೆರೆಗೆ ಬರ್ತಾ ಇದ್ವಿ. ಪೊಲೀಸ್ ಇಲಾಖೆಗೆ ಹೇಳ್ತೀವಿ, ನಿಜವಾದ ರೈತರಿಗೆ, ಹೋರಾಟಗಾರರಿಗೆ, ನಿಜವಾದ ರ- ಭೂಮಿ ಕಳ್ಕೊಂಡ್ರಿಗೆ ನೀವು ರಕ್ಷಣೆ ಕೊಡಿ ಅಂದ್ರೆ ಯಾವ ಭೂ ಕಳ್ಳರಿಗೆ ಇವ್ರಿಗೆ ರಕ್ಷಣೆ ಕೊಡ್ತೀರ ಅಂದ್ರೆ ಇವತ್ತು ಸರ್ಕಾರಕ್ಕೆ ನಾಚ್ಕೋಬೇಕು. ಇವತ್ತು ಡಿ ಸಿಗೆ ಹೇಳಿ, ಡಿ ಸಿಗಾಲೆ ಯಲಹಂಕ ತಹಸೀಲ್ದಾರ್ಗೆ ಭಾರಿ ನೇರಾಗಿ ಹೇಳಿದ್ದಾರೆ. ಇಲ್ಲಿ ಹೇಳಿದ್ದಾರೆ, ಯಾರು ಕೆಲಸ ಮಾಡ್ತಾರೋ ತಕ್ಷಣಕ್ಕೆ ವಾಪಸ್ ಬರ್ಬೇಕು. ಅವ್ರು ಯಾರು ಅಲ್ಲಿ ಕೆಲಸ ಮಾಡೋರ ಮೇಲೆ ಮೊಕದ್ದಮೆ ಹೂಡ್ಬೇಕು, ಅವ್ರ ಮೇಲೆ ಎಫ್ ಐ ಆರ್ ಆಗ್ಬೇಕು ಅಂತ ಡಿ ಸಿ ಅವ್ರು ಹೇಳಿದ್ದಾರೆ. ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ನಾಡ್ ಕಚೇರಿ ಬರ್ತಾ ಇದೆ ಚಿಕ್ಕಜಾಲ. ಅಲ್ಲಿಂದ ಯಾರು ಕೆಲಸ ಮಾಡ್ತಿದ್ರೆ ಗುಂಡಗಳು, ನಾವು ಜಾಗಕ್ಕೆ ಬರ್ತಾ ಇದೀವಿ. ಅಲ್ಲಾಗ ಅನಾಹುತಕ್ಕೆಲ್ಲ ನೇರಾಗಿ ಸರ್ಕಾರಗಳು ಅಧಿಕಾರಿಗಳು ಒಳಗಾಗ್ತಾರೆ. ರೈತರು ಯಾರಿಗೇನು ಭಯ ಬರೋದು ಬೇಡ. ಈ ರಾಜ್ಯದ ರೈತ ಸಂಘ, ಈ ರಾಜ್ಯದ ರೈತರು ಶೆಟ್ಗರಿಗೆ ನಾಳೆ ಲಗ್ಗೆ ಆಗ್ತಾ ಇದೀವಿ. ನೀವು ಯಾರು ದಬ್ಬಳಕೆ ಮಾಡ್ತೀರಿ, ಯಾರು ರೌಡಿಸಮ್ ಮಾಡ್ತೀರಿ, ಬನ್ನಿ ನಾವೊಂದ್ಸತಿ ನೋಡ್ತೀವಿ. ಈ ರಾಜ್ಯದ ಜನ ನೋಡ್ಲಿ ನಿಮ್ ಗುಂಡಾಗಿರಿನ. ನಿಲ್ಲಿಸ್ಬೇಕು. ಇಲ್ಲಲ್ಲ ಅಂದ್ರೆ ಕಿತ್ ಬಿಸಾಕ ತಾಕತ್ತು ನಮ್ಗಿದೆ. ಅದನ್ನ ಕಿತ್ ಬಿಸಾಕ ತಾಕತ್ತು ಅವ್ರ ಮೇಲೆ ಎಫ್ ಐ ಆರ್ ಮಾಡ್ಸಕ್ಕೆ ಈ ರಾಜ್ಯದ ರೈತರು ನಾವು ಶೆಟ್ಟಿಗೆರೆಗೆ ಬರ್ತಾರೆ. ನಾವು ತಯಾರಿದ್ದೀವಿ, ಅಧಿಕಾರಿಗಳು ತಯಾರಾಗಬೇಕು.